ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಹೆಚ್ಚಿಸಲು ಒತ್ತಾಯ ಪ್ರತಿಭಟನೆ.
ತರದೇ ಹೋದರೆ, ಆರನೇ ಗ್ಯಾರಂಟಿ ಜಾರಿಗೆ ತರದೇ ಹೋದರೆ ರಾಜ್ಯಾದ್ಯಂತ ನಡೆಯುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಹೋರಾಟಕ್ಕೆ ನಮ್ಮ ಬೇಡಿಕೆಗಳ ಬಗ್ಗೆ ಎಲ್ಲ ಶಾಸಕರು ಸದನದಲ್ಲಿ ಧ್ವನಿ ಎತ್ತಬೇಕು, ಎತ್ತಬೇಕು.
ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಗೌರವಧನವನ್ನು ಹೆಚ್ಚಿಸಬೇಕೆಂದು ಒತ್ತಾಯಿಸಿ ಎಐಟಿಯುಸಿ ಪದಾಧಿಕಾರಿಗಳು ನಗರದ ಜಯದೇವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಕಾರ್ಮಿಕ ಮುಖಂಡ ಎಚ್ಜಿ ಉಮೇಶ್, ಪ್ರಸ್ತುತ 2024-25ನೇ ಸಾಲಿನ ರಾಜ್ಯ ಬಜೆಟ್ ಮಂಡನೆಯಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತಮವಾದ ಆಯವ್ಯಯ ಮಂಡಿಸಿದ್ದಾರೆ. ಕಳೆದ ಚುನಾವಣೆ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ವಾದ್ರಾ ಅವರು ಆರನೇ ಗ್ಯಾರಂಟಿಯಾಗಿ ಭರವಸೆ ನೀಡಿದ ಅಂಗನವಾಡಿ ಕಾರ್ಯಕರ್ತೆಯರ ಗೌರವಧನ 15,000 ರೂಪಾಯಿ ಹಾಗೂ ಸಹಾಯಕಿಯರಿಗೆ ಗೌರವಧನ 10,000 ರೂಪಾಯಿಗೆ ಹೆಚ್ಚಿಸುವ ಹಾಗೂ ನಿವೃತ್ತರಿಗೆ 3 ಲಕ್ಷ ಇಡುಗಂಟು ನೀಡುವ ಭರವಸೆಯನ್ನು ಜಾರಿ ಮಾಡಿರುವುದಿಲ್ಲ. ಆದ್ದರಿಂದ ಮುಖ್ಯಮಂತ್ರಿಗಳು ಗೌರವಧನ ಹೆಚ್ಚಿಸಬೇಕೆಂದು ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ MB Sharadamma, SS Mallamma, Vishalakshi, KC Nirmala, Geetha, Sudha, Renuka, Avaragere Vasu ಮತ್ತಿತರರು ಇದ್ದರು.
ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಆರನೇ ಗ್ಯಾರಂಟಿ ನಮಗೆ ಕೊಡ್ರಿ ಅಂತ ನಾವು ಯಾರೇನು ಕೇಳಿರಲಿಲ್ಲ. ಐದನೇ ಗ್ಯಾರಂಟಿ ಅವರೇ ಘೋಷಣೆ ಮಾಡಿ ಆರನೇ ಗ್ಯಾರಂಟಿನೂ ಕೂಡ ನಾವು ಕೊಡ್ತೀವಿ ಅಂತ ಘೋಷಣೆ ಮಾಡಿದರು. ಈ ರಾಜ್ಯ ಸರ್ಕಾರದ ಪಕ್ಷದ ಕಾಂಗ್ರೆಸ್ ಪಕ್ಷದ ನೇತಾರರೊಬ್ಬರಾಗಿರ್ತಕ್ಕಂಥ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀಮತಿ ಏನು ಪ್ರಿಯಾಂಕಾ ಗಾಂಧಿ ಅವರು ಘಂಟಾಘೋಷವಾಗಿ ಘೋಷಣೆ ಮಾಡಿದರು. ಇವತ್ತು ಅಂಗನವಾಡಿ ತಾಯಂದ್ರಿಗೆ ನಾವು 15,000 ರೂಪಾಯಿ, ಸಹಾಯಕರಿಗೆ ಕನಿಷ್ಠ 10,000 ರೂಪಾಯಿ ಹಣವನ್ನು ರಾಜ್ಯ ಸರ್ಕಾರದ ಆರನೇ ಗ್ಯಾರಂಟಿಯಾಗಿ ಕೊಡ್ತೀವಿ ಅಂತೇಳಿ ಅವರ ಪಕ್ಷದ ನೇತಾರರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು 18ನೇ ಬಜೆಟ್ಟಿನ ಸಮರ್ಪಣೆ ಮಾಡ್ತಕ್ಕಂಥ ಮಹಾ ಅಕ್ಷರದ ಜ್ಞಾನವುಳ್ಳಂಥ ವ್ಯಕ್ತಿ, ಹಸುವಿನ ಅರಿವಿನ ಜ್ಞಾನವುಳ್ಳಂಥ ವ್ಯಕ್ತಿ, ಬಡತನದ ಜೀವನ ನಿವಾರಣೆಯ ಅಂಶವನ್ನು ತಿಳಿದಿರ್ತಕ್ಕಂಥ ವ್ಯಕ್ತಿ, ಆ ಮನುಷ್ಯ ತನ್ನ ರಾಷ್ಟ್ರೀಯ ನಾಯಕಿ ಹೇಳಿದಂಥ ಮಾತನ್ನ ಅವರು ಘೋಷಣೆ ಮಾಡೋದು ಒಂದು ಕಡೆಗಿರಲಿ, ಆ ಪ್ರಸ್ತಾಪವನ್ನು ಕೂಡ ಶಾಸನಸಭೆಯ ಬಜೆಟ್ ಅಧಿವೇಶನದಲ್ಲಿ ಅವರು ಮಾಡದೇ ಇರ್ತಕ್ಕಂಥದ್ದು ನಮ್ಮ ದುಡಿಯ ವರ್ಗದ ಮಹಿಳೆಯರಿಗೆ ಮಾಡಿದ ಅಪಮಾನ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗ್ತದೆ.